congress ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿರುವ ಮಾಜಿ ಸಂಸದರಾದಂತಹ jayaprakash hegde ಅವರು, ಮಾಜಿ ಸಚಿವರ ಮಾಜಿ ಶಾಸಕರಾದಂತಹ ಸುಕುಮಾರ್ ಭಟ್ರು, ಮತ್ತೊಬ್ಬರು ಮಾಜಿ ಶಾಸಕರಾದಂತಹ ಕುಮಾರಸ್ವಾಮಿ ಅವರು ಅಧ್ಯಕ್ಷರು ಅವರಿಗೆ ಸಾಲನ್ನು ಹಾಕೋದ್ರ ಮೂಲಕ, ಧ್ವಜವನ್ನು ಕೊಡುವ ಮೂಲಕ congress ಪಕ್ಷಕ್ಕೆ ಸೇರ್ಪಡೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆತ್ಮೀಯರೇ, ಬೇರೆಯವರು ಕೂಡ ಇದೇ ವೇದಿಕೆ ಮೇಲೆ ಸೇರ್ಪಡೆ ಮಾಡ್ಕೊಳ್ತೇವೆ. ಇವರು ಮೂರು ಜನ ಪ್ರಮುಖರಾದ್ಮೇಲೆ ಮತ್ತೆ ಇನ್ನಿತರು ಯಾರು congress ಪಕ್ಷ ಸೇರ್ಬೇಕಾದ್ರೆ ಅಧ್ಯಕ್ಷರೇ ಖುದ್ದಾಗಿ ನಿಮ್ಗೆಲ್ಲರೂ ಕೂಡ ಸಾಲಾಗಿ ಸಾಲುಗಳನ್ನ ಹಾಕಿ congress ಪಕ್ಷ ಸೇರ್ಪಡೆ ಮಾಡ್ಕೊಳ್ತಾರೆ. ಯಾರು ಅನ್ಯತಾ ಭಾವಿಸಬಾರದು. congress ಪಕ್ಷಕ್ಕೆ ಸೇರ್ಪಡೆ ಆಗುತ್ತಿರುವ ಮಾಜಿ ಸಂಸದರಾದಂತಹ jayaprakash hegde ಅವರು, ಮಾಜಿ ಸಚಿವರ ಮಾಜಿ ಶಾಸಕರಾದಂತಹ ಸುಕುಮಾರ್ ಭಟ್ರು, ಮತ್ತೊಬ್ಬರು ಮಾಜಿ ಶಾಸಕರಾದಂತಹ ಕುಮಾರಸ್ವಾಮಿ ಅವರು ಅಧ್ಯಕ್ಷರು ಅವರಿಗೆ ಸಾಲನ್ನು ಹಾಕೋದ್ರ ಮೂಲಕ, ಧ್ವಜವನ್ನು ಕೊಡುವ ಮೂಲಕ congress ಪಕ್ಷಕ್ಕೆ ಸೇರ್ಪಡೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆತ್ಮೀಯರೇ, ಬೇರೆಯವರು ಕೂಡ ಇದೇ ವೇದಿಕೆ ಮೇಲೆ ಸೇರ್ಪಡೆ ಮಾಡ್ಕೊಳ್ತೇವೆ. ಇವರು ಮೂರು ಜನ ಪ್ರಮುಖರಾದ್ಮೇಲೆ ಮತ್ತೆ ಇನ್ನಿತರು ಯಾರು congress ಪಕ್ಷ ಸೇರ್ಬೇಕಾದ್ರೆ ಅಧ್ಯಕ್ಷರೇ ಖುದ್ದಾಗಿ ನಿಮ್ಗೆಲ್ಲರೂ ಕೂಡ ಸಾಲಾಗಿ ಸಾಲುಗಳನ್ನ ಹಾಕಿ congress ಪಕ್ಷ ಸೇರ್ಪಡೆ ಮಾಡ್ಕೊಳ್ತಾರೆ. ಯಾರು ಅನ್ಯತಾ ಭಾವಿಸಬಾರದು. congress ಪಕ್ಷಕ್ಕೆ ಸೇರ್ಪಡೆ ಆಗುತ್ತಿರುವ ಮಾಜಿ ಸಂಸದರಾದಂತಹ jayaprakash hegde ಅವರು, ಮಾಜಿ ಸಚಿವರ ಮಾಜಿ ಶಾಸಕರಾದಂತಹ ಸುಕುಮಾರ್ ಭಟ್ರು, ಮತ್ತೊಬ್ಬರು ಮಾಜಿ ಶಾಸಕರಾದಂತಹ ಕುಮಾರಸ್ವಾಮಿ ಅವರು ಅಧ್ಯಕ್ಷರು ಅವರಿಗೆ ಸಾಲನ್ನು ಹಾಕೋದ್ರ ಮೂಲಕ, ಧ್ವಜವನ್ನು ಕೊಡುವ ಮೂಲಕ congress ಪಕ್ಷಕ್ಕೆ ಸೇರ್ಪಡೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಆತ್ಮೀಯರೇ, ಬೇರೆಯವರು ಕೂಡ ಇದೇ ವೇದಿಕೆ ಮೇಲೆ ಸೇರ್ಪಡೆ ಮಾಡ್ಕೊಳ್ತೇವೆ. ಇವರು ಮೂರು ಜನ ಪ್ರಮುಖರಾದ್ಮೇಲೆ ಮತ್ತೆ ಇನ್ನಿತರರು ಯಾರು congress ಪಕ್ಷ ಸೇರ್ಬೇಕಾದ್ರೆ ಅಧ್ಯಕ್ಷರೇ ಖುದ್ದಾಗಿ ನಿಮ್ಗೆಲ್ಲರೂ ಕೂಡ ಸಾಲಾಗಿ ಸಾಲಗಳನ್ನ ಹಾಕಿ congress ಪಕ್ಷ ಸೇರ್ಪಡೆ ಮಾಡ್ಕೊಳ್ತಾರೆ. ಯಾರು ಅನ್ಯತಾ ಭಾವಿಸಬಾರ್ದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.